ನಮಸ್ತೆ ಎಲ್ಲರಿಗೂ, ನಾನು ದೇವಕಿ. ನಾನಿವತ್ತೊಂದು ಹೊಸ ಥರದ ಜ್ಯೂಸ್ ಮಾಡ್ತಾಯಿದ್ದೀನಿ, ಶರ್ಬತ್ತು. ಇದೆಲ್ಲ ಏನು ಗೊತ್ತಾ, ನಮ್ಮ ಊರಲ್ಲಿ ನಾವು ಚಿಕ್ಕವರಿರ್ತಾ ಇದ್ದಾಗ ಮನೆಗೆ ಯಾರಾದರೂ ಈಗ ನೆಂಟರು ಬಂದರೆ ನಮ್ಮಲ್ಲೆಲ್ಲ ಹಳ್ಳೀಲಿರುವ ಕಾರಣ ಅಲ್ಲೆಲ್ಲ ನಿಂಬೆಹಣ್ಣು ಅದು ಇದೆಲ್ಲ ಏನಿರ್ತಿರ್ಲಿಲ್ಲ. ಅಂಥ ಟೈಮಲ್ಲಿ ಇದೊಂದು ಈರುಳ್ಳಿಯ ಶರ್ಬತ್ತನ್ನು ಮಾಡ್ತಾಯಿದ್ರು. ಇದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಮತ್ತು ನಮ್ಮ ಶ್ ಈಗ ಈಗಿನ ಈ ಬಿಸಿಲಿಗೆ ಸೆಕೆಗೆಲ್ಲ ನಮಗೆ ನಾವು ಏನಾದರೂ ನೀರಿನ ಅಂಶ ಇರುವಂಥದ್ದು ಜಾಸ್ತಿ ತಗೊಳ್ತಾನೆ ಇರಬೇಕಾಗತ್ತೆ. ಈ ಶರ್ಬತ್ತು ಮಾತ್ರ ಆರೋಗ್ಯದ ದೃಷ್ಟಿಯಿಂದ ತುಂಬ ಒಳ್ಳೆಯದು. ಮತ್ತು ಈರುಳ್ಳಿಯನ್ನು ಅಷ್ಟೇ ನಾವು ತಗೊಳ್ಳುವಾಗ ನೋಡ್ಕೊಂಡು ತಗೊಳ್ಬೇಕು. ಇದು ಸುತ್ತ ಎಲ್ಲ ಕಪ್ಪಗೆ ಫಂಗಸ್ ಇರುವಂತಹ ಈರುಳ್ಳಿಯನ್ನೆಲ್ಲ ತಗೊಳ್ಬಾರ್ದು. ಒಂದು ಚೆನ್ನಾಗಿರೋ ಈರುಳ್ಳಿಯನ್ನು ತೆಗೆದು ಸಿಪ್ಪೆ ತೆಗೆದು ಅದನ್ನು ವಾಶ್ ಮಾಡಿ ಇಟ್ಕೋಬೇಕು. ಅದರ ಜೊತೆಗೆ ಇದು ನಾನು ಮನೆಯಲ್ಲೇ ಬೆಳೆದಿದ್ದೆ ಕಮಕಸ್ತೂರಿ ಬೀಜ, ಇದು ಇಸಬಗೋಳು ಅಂತಲೂ ಅಂತಾರೆ. ಇದು ನಿಮ್ಮ ಮೆಡಿಕಲಲ್ಲೂ ಎಲ್ಲ ಸಿಗ್ತದೆ ಅಥವಾ ಪನ್ಸಾರಿ ಅಂಗಡಿಯಲ್ಲೂ ಎಲ್ಲ ಸಿಗ್ತದೆ. ಇದು ತುಂಬ ತಂಪು. ಮತ್ತು ಇದು ಮೂಲವ್ಯಾಧಿ ಇರುವವರಿಗೆ ಮತ್ತು ಕೆಲವು ಉರಿ ಮೂತ್ರ ಇರೋರಿಗೆಲ್ಲ ಇದ್ರದ್ದು ಜ್ಯೂಸ್ ಮಾಡಿಕೊಂಡು ಕುಡಿತಾ ಇದ್ದರೆ ತುಂಬ ಒಳ್ಳೆಯದಾಗುತ್ತೆ. ಮತ್ತು ಪೈಲ್ಸ್ ಇದ್ದವರಿಗೆ ಮತ್ತು ಮಲಬದ್ಧತೆ ಇದ್ದವರಿಗಂತೂ ಇದು ಹೇಳಿ ಮಾಡಿಸಿದಂತಹ ಜ್ಯೂಸ್ ಇದು. ಇದು ಈ ಇಸಬಗೋಲು ಇದೆಯಲ್ಲ, ನಮಗೆ ಆಪ್ರೇಷನ್ ಆಗಿರೋರಿಗೆಲ್ಲ ಮೋಷನ್ ಹೋಗೋದ ಇಲ್ಲಿ ಮೋಷನ್ ಹೋಗೋದಕ್ಕೆ ಸ್ವಲ್ಪ ಸಮಸ್ಯೆ ಆಗ್ತದೆ ಒಂದೊಂದು ಸಲ. ಅಂಥ ಟೈಮಲ್ಲಿ ಈ ಇಸಬಗೋಲನ್ನು ನೆನೆಸಿ ಹಾಲಲ್ಲಿ ಕುಡಿಯೋಕೆ ಕೊಟ್ಟು ಕೊಡ್ತಾರೆ. ನಾನೀಗ ಜ್ಯೂಸ್ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ನಾನೊಂದು ಗ್ಲಾಸ್ ನೀರು ತಗೊಂಡಿದ್ದೀನಿ. ಅದಕ್ಕೆ ಒಂದು ಚಮಚದಷ್ಟು ನಾನು ಈ ಕಾಮಕಸ್ತೂರಿ ಬೀಜ, ಅಂದರೆ ಇದು ಇಡೀ ಬೀಜನೇ, ನಮಗೆ ಇಸಬಗೋಲು ಅಂದರೆ ಅದನ್ನು ಏನು ಸಿಪ್ಪೆ ತೆಗೆದು ಕೊಡ್ತಾರೆ, ವೈಟ್ ಆಗಿರ್ತದೆ. ಮತ್ತು ನಾ ಸಕ್ಕರೆನಾದರೂ ಹಾಕೋಬೋದು, ಬೆಲ್ಲನಾದರೂ ಹಾಕೋಬೋದು. ನಾನು ಒಂದು ಎರಡು ಚಮಚ ಸಕ್ಕರೆ ಹಾಕೋತಾ ಇದ್ದೀನಿ. ನಿಮಗೆ ಬೇಡ ಸಕ್ಕರೆ ಅಂದರೆ ಬೆಲ್ಲನೇ ಹಾಕೋಬೋದು. ಇದನ್ನು ಈ ಥರ ಕದಡಿ ಒಂದು ಕಡೆ ಇಟ್ಟರೆ ಒಂದು ಎರಡು ನಿಮಿಷದಲ್ಲೇ ಇದು ಚೆನ್ನಾಗಿ ಅರಳ್ಕೊಳ್ಳುತ್ತೆ. ಯಾವುದು ಈ ಇಸಬಗೋಲು. ಅದನ್ನು ಹಾಗೆ ಬಿಟ್ಟು ನಾನೀಗ ಇಲ್ಲಿ ಒಂದು ಅರ್ಧ ಈರುಳ್ಳಿಯನ್ನು ಸಣ್ಣಕ್ಕೆ ಕೊಚ್ಚಿಕೊಳ್ತೇನೆ. ಕೊಚ್ಚೋದಂದರೆ ಏನು ಗೊತ್ತಾ, ನಾವು ಸಣ್ಣ ಸಣ್ಣಗೆ ಕಟ್ ಮಾಡೋದಲ್ಲ, ಈ ನಾವು ಕಚ್ಚಂಬರಿಗೆಲ್ಲ ಸೌತೆಕಾಯಿಯನ್ನು ಕೊಚ್ಚುತ್ತೀವಿ ನೋಡಿ, ಅದೇ ಥರ ಕೊಚ್ಚಿಕೊಂಡ್ರೆ ಸಣ್ಣ ಸಣ್ಣದಾಗಿ ನಮಗೆ ಸಿಗ್ತದೆ. ಅದು ಬಾಯಿಗೆ ಸಿಕ್ಕಿ ತಿನ್ನುವಾಗಲೂ ಅಷ್ಟೇ ಈ ತುಂಬ ರುಚಿ ಇರ್ತದೆ. ಮತ್ತು ನಮಗೆ ಇನ್ನೂ ಇನ್ನೂ ಕುಡಿಯೋಣ ಅಂತ ಅನಿಸ್ತದೆ. ಹಾಗಾಗಿ ಕೆಲವರೆಲ್ಲ ಹೇಳ್ಬೋದು ಇದು ಈರುಳ್ಳಿ ಎಲ್ಲ ಒಂಥರ ವಾಸನೆ ಬರ್ತದೆ ಅಲ್ವಾ ಅಂತ ಅಂದ್ಕೊಂಡು. ಇಲ್ಲ, ನಾವು ಹಾಗೆ ಹಸಿ ಈರುಳ್ಳಿನ ಬಾಯಿಗೆ ಡೈರೆಕ್ಟ್ ಹಸಿದೇ ತಿನ್ನುವಾಗ ಅದಕ್ಕೂ ಈ ಥರ ಜ್ಯೂಸ್ ಮಾಡಿ ಕುಡಿದಾಗಲೂ ವ್ಯತ್ಯಾಸ ಇರ್ತದೆ. ನಮ್ಗೆ ಆ ಥರ ಎಂತೆಲ್ಲ ಸ್ಮೆಲ್ಲೆಲ್ಲ ಬರೋದಿಲ್ಲ. ಮತ್ತು ಬೇಕಾದರೆ ಇದನ್ನು ಒಂದು ಸಲ ಮಾಡಿ ಕುಡಿದು ನೋಡಿ, ನಿಮ್ಮ ಶರೀರಕ್ಕೆ ಎಷ್ಟು ತಂಪಾಗ್ತದೆ ಅಂತಂದರೆ ಆರೋಗ್ಯದ ದೃಷ್ಟಿಯಲ್ಲಿ ಇದು ತುಂಬ ಒಳ್ಳೆಯದು.
ಆಮೇಲೆ ಈರುಳ್ಳಿ ನಮಗೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದಲ್ವಾ. ಕೆಲವರೆಲ್ಲ ಈ ಗಂಟು ನೋವಿದ್ದವರೆಲ್ಲ ಹಸಿ ಈರುಳ್ಳಿಯನ್ನು ಊಟದ ಜೊತೆ ತಿಂತಾರೆ. ಮತ್ತು ಅಲ್ಸರ್ ಆಗಿರೋರಿಗೆ ಅಂತೂ ಸಾರೆಲ್ಲ ತಿನ್ನಲಿಕ್ಕೆ ಆಗೋದಿಲ್ಲ. ನಮ್ಮಮ್ಮನೇ ಎಷ್ಟೋ ಸಲ ಈ ಅನ್ನದ ಜೊತೆ ಅವರು ಅಲ್ಸರ್ ಇದ್ದಾಗ ಈರುಳ್ಳಿ ಕಚ್ಕೊಂಡು ತಿಂತಾಯಿದ್ರು, ಅದು ತುಂಬ ಒಳ್ಳೆಯದಾಗ್ತದೆ. ಮತ್ತು ಈ ಕಾಲಿನ ಗಂಟು ನೋವಿಗೂ ಅಷ್ಟೇ ಅಂತೆ, ಊಟದ ಜೊತೆ ಹಸಿ ಈರುಳ್ಳಿಯನ್ನು ತಿನ್ನಬೇಕು. ಅಂದರೆ ಈರುಳ್ಳಿ ತಿನ್ನೋದು ಸರಿ, ಆದರೆ ನಾವು ಈರುಳ್ಳಿಯ ಗುಣಮಟ್ಟ ನೋಡ್ಕೋಬೇಕು. ಅದರ ಸಿಪ್ಪೆ ಎಲ್ಲ ಕಪ್ಪಗಾಗಿರಬಾರ್ದು, ಕೊಳ್ತಿರಬಾರ್ದು, ಅದು ಇನ್ನೂ ಡೇಂಜರ್ ಅಂತಾರೆ. ಅಂದರೆ ಅದರಲ್ಲೆಲ್ಲ ಕೆಲವೆಲ್ಲ ಬ್ಯಾಕ್ಟೀರಿಯಾಗಳು ಇರ್ತದೆ. ಮತ್ತು ಕಟ್ಟು ಮಾಡಿ ಇಟ್ಟಿರುವಂತಹ ಈರುಳ್ಳಿಯನ್ನು ಉಪಯೋಗಿಸಬಾರ್ದಂತೆ. ನಾವು ಆಗಲೇ ತಿಂತೀವಿ ಮಾಡಿ ಮಾಡಿ ಅಂತಂದರೆ ಆಗಲೇ ಸಿಪ್ಪೆ ತೆಗೆದು ಈರುಳ್ಳಿಯನ್ನು ಉಪಯೋಗಿಸ್ಕೋಬೇಕು. ನಾನಿಲ್ಲಿ ಒಂದು ಅರ್ಧ ಈರುಳ್ಳಿಯನ್ನು ಕಟ್ ಮಾಡಿ ತಗೋತೀನಿ. ನಿಮಗೆ ಜಾಸ್ತಿ ಬೇಕು ಅಂದರೆ ಒಂದು ಈರುಳ್ಳಿಯನ್ನು ಹಾಕಿ ಬೇಕಾದರೆ ಜ್ಯೂಸ್ ಮಾಡ್ಕೋಬೋದು. ಮತ್ತು ಜ್ಯೂಸಿಗೆ ಈರುಳ್ಳಿಯನ್ನು ಹಾಕಿದ ನಂತರ ತುಂಬ ಹೊತ್ತು ಇಡಬಾರ್ದು, ಆಗಲೇ ಕುಡಿಬೇಕು. ಮತ್ತು ಅದನ್ನು ಪ್ರಿಸರ್ವೇಟಿವ್ ಈಗ ಮಾಡಿ ಮಧ್ಯಾಹ್ನ ಕುಡಿಯೋದು, ಸಂಜೆ ಕುಡಿಯೋದೆಲ್ಲ ಅಷ್ಟು ಒಳ್ಳೆಯದಲ್ಲ. ಈಗ ನೋಡಿ, ನಾನು ಈ ಇದನ್ನು ಯಾವುದು ಕಾಮಕಸ್ತೂರಿ ಬೀಜ ಮತ್ತು ಸಕ್ಕರೆ ಹಾಕಿ ಕಲಸಿಟ್ಟಿದ್ನಲ್ಲ, ಅದಕ್ಕೆ ಈರುಳ್ಳಿಯನ್ನು ಬೆರೆಸ್ತಾ ಇದ್ದೀನಿ. ಇದಕ್ಕೆ ಬೇಕಾದರೆ ಒಂದು ಅರ್ಧ ಚಮಚ ನೀವು ನಿಂಬೆ ರಸವನ್ನು ಹಾಕೋಬೋದು, ನಿಂಬೆಹಣ್ಣು ಇದ್ದರೆ. ಇಲ್ಲ ಅಂದರೆ ಏನೂ ತೊಂದರೆ ಇಲ್ಲ. ಈ ಸೀಡ್ ನೋಡಿ ಚೆನ್ನಾಗಿ ನೆಂದು ಉಬ್ಬಿರ್ತದೆ. ಮತ್ತು ಅದರ ಜೊತೆಗೆ ಈರುಳ್ಳಿ ಮಿಕ್ಸ್ ಆದಾಗ ಸಿಹಿ, ಸ್ವಲ್ಪ ಉಪ್ಪು ಎಲ್ಲ ಸೇರಿ ನಾವು ಕುಡಿತಾ ಇದ್ದರೆ ಅಷ್ಟು ಟೇಸ್ಟ್ ಅನಿಸ್ತದೆ, ಮತ್ತೆ ಮತ್ತೆ ಕುಡಿಯೋಣ ಅಂತ ಅನಿಸ್ತದೆ. ದಕ್ಷಿಣ ಕನ್ನಡದ ಕಡೆಯವರಿಗೆ ಈ ರೆಸಿಪಿ ಖಂಡಿತ ಗೊತ್ತಿರ್ತದೆ. ಯಾರ್ಯಾರೆಲ್ಲ ಈ ಥರ ಜ್ಯೂಸ್ ಕುಡ್ದಿದ್ದೀರ ನನಗೆ ಕಾಮೆಂಟಲ್ಲಿ ಹಾಕಿ. ಯಾಕಂದರೆ ನಮ್ಮ ಕಡೆ ಬಿಸಿಲು ಜಾಸ್ತಿ ಇರ್ತದೆ. ಮನೆಗೆ ಯಾರಾದರೂ ಬಂದಾಗ ಮೊದಲೆಲ್ಲ ಈ ಈರುಳ್ಳಿ ಜ್ಯೂಸನ್ನು ಕೊಡ್ತಾಯಿದ್ರು. ಸೊ ಜ್ಯೂಸು ರೆಡಿಯಾಗಿದೆ. ಹೇ ನೀವು ಮಾಡಿ ನೋಡಿ ನನಗೆ ಹೇಗಿದೆ ಅಂತ ಕಾಮೆಂಟಲ್ಲಿ ಹಾಕಿ. ಮತ್ತೇನು ಅಂತಂದರೆ ಕೆಲವರಿಗೆಲ್ಲ ಈ ನೀರು ಕುಡಿಯುವಂತಹ ಅಭ್ಯಾಸನೇ ಇರೋದಿಲ್ಲ. ಬೇಸಿಗೆ ಅಲ್ವಾ, ಈ ಟೈಮಲ್ಲೆಲ್ಲ ನೀರು ಚೆನ್ನಾಗಿ ಕುಡ್ದಿಲ್ಲ ಅಂದರೆ ಯೂರಿನ್ ಇನ್ಫೆಕ್ಷನ್ ಆಗ್ತದೆ, ತುಂಬ ಸಮಸ್ಯೆಗಳೆಲ್ಲ ಬರ್ತದೆ. ಹಾಗಾಗಿ ಯಥೇಚ್ಛವಾಗಿ ನೀರು ಕುಡಿತಾ ಇದ್ದರೆ ನಮ್ಮ ಆರೋಗ್ಯಕ್ಕೆ ಒಳ್ಳೆಯದು. ನೋಡಿ, ಪ್ರತಿ ಸಲನೂ ನಾವು ಜ್ಯೂಸ್ ಮಾಡಿಕೊಂಡು ಕುಡಿಯೋದಕ್ಕೆ ಆಗೋದಿಲ್ಲ, ಸಕ್ಕರೆ ಎಲ್ಲ ನಮ್ಮ ಶರೀರಕ್ಕೆ ಜಾಸ್ತಿ ಹೋಗ್ತದೆ. ಅಂಥ ಟೈಮಲ್ಲಿ ನೋಡಿ, ನಾವು ಒಂದು ಗ್ಲಾಸ್ ನೀರು ಕುಡಿತೀವಿ, ಮಕ್ಕಳಿಗೆ ಆಗಲಿ ಯಾರಿಗಾದರೂ ಒಂದು ಗ್ಲಾಸ್ ನೀರು ಕೊಡ್ತೀವಿ ಅಂತಂದರೆ ಒಂದು ಚಿಟಿಕೆ ಬೆಲ್ಲವನ್ನು ಅವ್ರ ಬಾಯಿಗೆ ಹಾಕಿ ನೀರು ಕೊಡಿ, ಒಂದು ಗ್ಲಾಸನ್ನು ಫುಲ್ಲು ಕುಡಿತಾರೆ. ಇಲ್ಲಾಂದರೆ ನಾವು ನೀರು ಕೊಟ್ಟರೆ ಅದರಲ್ಲಿ ಕಾಲು ಭಾಗ ಕುಡಿದು ಅಲ್ಲೇ ಇಟ್ಟಿರ್ತಾರೆ. ಇದೊಂದು ಟ್ರಿಕ್ ಉಪಯೋಗಿಸಿ ನೋಡಿ. ಒಂದು ಚಿಟಿಕೆ ಬೆಲ್ಲವನ್ನು ಅವ್ರ ಬಾಯಿಗೆ ಹಾಕ್ಬಿಡಿ, ಅಥವಾ ನೀವೇ ಆದರೂ ಅಷ್ಟೇ ನೋಡಿ, ಒಂದು ಚಿಟಿಕೆ ಬೆಲ್ಲವನ್ನು ಬಾಯಿಗೆ ಹಾಕ್ಕೊಂಡು ನೀರು ಕುಡೀರಿ. ನಿಮಗೆ ಒಂದು ಲೋಟ ಫುಲ್ಲು ನೀರನ್ನು ಆರಾಮಾಗಿ ಕುಡಿಬೋದು. ಹಾಗೆ ಇವತ್ತಿನ ವಿಡಿಯೋ ಇಷ್ಟ ಆಯಿತು ಅಂತಂದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.